ಖುಷಿ ಆಯಿತು. ಕಲ್ಟ್ Cinema ಬೇರೆ, double dhamaka ಅಂತ ಹೇಗೆ ಹೇಗೆ ಹೇಗೆ?
Thank you sir. Sir ನೋಡ್ದ ನೀವೆಲ್ಲ?
ಇಲ್ಲ ಸರ್, ನಾವು ಇನ್ನೂ ಅಲ್ಲಿ ತಲುಪಿಲ್ಲ ನಮಗೆ.
ಹಾಂ, ದಯವಿಟ್ಟು ನೋಡಿ ಪ್ಲೀಸ್, ದಯವಿಟ್ಟು ನೋಡಿ ಸರ್.
ಇದೆ ಸರ್, ಎಷ್ಟು ಖುಷಿ ಇದೆ ಸರ್, ಫ್ಯಾನ್ಸ್ ಎಲ್ಲ ಮನೆ ಹತ್ರ ಬಂದು.
ತುಂಬ ಖುಷಿ ಆಗುತ್ತೆ ಸರ್. ಯಾವ ಜನ್ಮದ ಪುಣ್ಯನೋ ನನಗಂತೂ ಗೊತ್ತಿಲ್ಲ. ಏನಕ್ಕಂದ್ರೆ ನಂದು ಆಗಿರೋದೇ ಒಂದೇ ಸಿನಿಮಾ.
ಹೌದು
ಈ ಅಭಿಮಾನ ನೋಡಿದ್ರೆ ನನಗೆ ಇನ್ನೂ ಜವಾಬ್ದಾರಿ ಜಾಸ್ತಿ ಆಗುತ್ತೆ. ಇನ್ನೂ ಯಾವ ಥರ ಸಿನಿಮಾ ಮಾಡಬೇಕು, ಹೆಂಗೆ ಮಾಡಬೇಕು, ಅವ್ರಿಗೆ ಹೆಂಗೆ ಸ್ಯಾಟಿಸ್ಫೈ ಮಾಡಬೇಕು ಅಂತ ಏನೋ ಕಷ್ಟಪಡ್ತಾಯಿದ್ದೀನಿ, ನೋಡೋಣ
ಸರ್, ಅದು ರೆಸ್ಪಾನ್ಸಿಬಿಲಿಟಿ ಇದು. ಒಂದು ಸಿನಿಮಾ ಆದಮೇಲೆ ಒಂದು ಒಳ್ಳೆ ಹಿಟ್ ಸಿನಿಮಾ ಕೊಡ್ತಾರೆ, ಸಾಂಗ್ ಕೂಡ ಅದೇ ಓಡ್ತಾ ಇದೆ, ತುಂಬ ಹಿಟ್ ಆದಂಥ ಸಾಂಗ್ ಅಂತೂ. ಇದಾದ ಮೇಲೆ ಕಲ್ಟ್ ಸಿನಿಮಾದಲ್ಲಿ ಸಾಕಷ್ಟು ನಿರೀಕ್ಷೆಗಳಿದೆ, ಏನೆಲ್ಲ ತಯಾರಿ ಇದೆ ಅನ್ನೋದು.
ಸರ್. ತಯಾರಿಗಳು ನಡೀತಾ ಇದೆ ಸರ್. ಮಾಮೂಲಿ ಸಿನಿಮಾಗೆ ಏನು ತಯಾರಿ ಮಾಡಬೇಕು ತಯಾರಿ ನಡೀತಾ ಇದೆ. ಈ ಬಾರಿ ಇನ್ನೂ ಚೆನ್ನಾಗಿ ಮಾಡೋಣ ಅಂತ ಹೇಳಿ. ಏನಕ್ಕಂದರೆ ಹೋದ ಸಿನಿಮಾ ಬೆಳಕಿನ ಕವಿತೆ ಹಾಡು ಸಿಕ್ಕಾಪಟ್ಟೆ ಹಿಟ್ಟಾಗಿದೆ, ಇವತ್ತಿಗೂ ಟಾಪ್ ಟ್ರೆಂಡಿಂಗಲ್ಲಿ ನಡೀತಾ ಇದೆ.
ಹೌದು,
ಸೊ ಹೇಳಬೇಕು ಅಂದರೆ ಅಭಿಮಾನಿ ಕೊಟ್ಟಿರೋದು ನನಗೆ ಭಿಕ್ಷೆ ಅಂತಲೇ ಹೇಳ್ಬೋದು ನಾನು. ಸೊ ತುಂಬ ಹೃದಯ ಧನ್ಯವಾದಗಳು. ಯಾರ್ಯಾರು ಬಂದಿದ್ದಾರೆ ನಮ್ಮ ಮನೆ ಹತ್ರ ನಾನು ವಿಶ್ ಮಾಡೋಕ್ಕೆ, ಅವ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಮಾಧ್ಯಮದವ್ರಿಗೂ ತುಂಬ ಹೃದಯ ಧನ್ಯವಾದಗಳು. ಪಾಪ ನನ್ನಿಂದ ನಮ್ಮ ಮನೆ ಹತ್ರ ಏನೋ ಪ್ರಾಬ್ಲಮ್ ಆಗಿದೆ ಅಂತೆ, ನಾನೇ ಎಲ್ಲರ ಪರವಾಗಿ ನಾನೇ ಕ್ಷಮೆ ಕೇಳ್ತೀನಿ. ದಯವಿಟ್ಟು ಏನು ಬೇಜಾರು ಮಾಡ್ಕೊಬೇಡಿ.
ನೀವು ರಚಿತಾ ಅವ್ರ ಬರ್ತ್ಡೇಗೆ ಒಂದು ಗಿಫ್ಟ್ ಕೊಟ್ಟಿದ್ರಿ, ಕರ್ ಕೇಕ್ ಎಲ್ಲ ಕಟ್ ಮಾಡಿ.
ಏ ಹಾಗಂತ ಏನಿಲ್ಲ ಸರ್, ಅಲ್ಲೇ ಸೆಟ್ಟಲ್ಲಿ ಶೂಟಿಂಗ್ ನಡೀತಾ ಇತ್ತು. ಅಲ್ಲಿ ಶೂಟಿಂಗ್ ನಡೀದಾಗ ಗೊತ್ತಾಯಿತು ವಿಷಯ, ರಚಿತಾರಾಮ್ ಅವ್ರದ್ದು ಹುಟ್ಟುಹಬ್ಬ ಅಂತ ಅಲ್ಲ. ಸೊ ಅಲ್ಲೇ ನಾವೆಲ್ಲ ಸೇರ್ಕೊಂಡು ಒಂದು ಕೇಕ್ ಎಲ್ಲ ಕಟ್ ಮಾಡಿರೋದು ಅಷ್ಟೇ ಸರ್.
ಸೊ ಇವತ್ತು ಅವ್ರೇನು ಭೇಟಿ ವಿಶ್ ಮಾಡಿದ್ದು, ಫೋನ್ ಮಾಡಿದ್ದು ಆ ಥರ?
ಇಲ್ಲ ಸದ್ಯಕ್ಕಂತೂ ಯಾರ್ದು ಫೋನ್ ಬರಲ್ಲ ಸರ್, ಬರ್ಬೋದೇನೋ ಸರ್.
ಎಸ್, ಜೈದವ್ರಿಗೆ ದರ್ಶನ್ ಸರ್ ತುಂಬ ಇಷ್ಟ. ಈ ಹುಟ್ಟುಹಬ್ಬಕ್ಕೆ ಅವ್ರ ಕಡೆಯಿಂದ ಕಾರು ಕರೆ ಬಂದಿತ್ತು, ಭೇಟಿಯಾಗಿದ್ದು, ಭೇಟಿಯಾಗೋ ಪ್ಲಾನ್ಸ್ ದರ್ಶನ್ ಸರ್ ಕರೆ ಮಾಡಿದ್ರ ಅಥವಾ ಭೇಟಿಯಾಗೋ ಪ್ಲಾನ್ಸ್ ಇದೆಯಾ?
ಸರಿ ಸರ್, ಕೇಳಿಸಿಲ್ಲ ಸರ್.
ಯಾಕಂದ್ರೆ ತುಂಬ ಇಷ್ಟಪಟ್ಟು ವ್ಯಕ್ತಿ ನೀವು.
ನಿಮ್ಮ ಎಲ್ರಿಗೂ ಗೊತ್ತು ಅವ್ರ ಆರೋಗ್ಯ ಹೇಗಿದೆ ಅಂತ ಹೇಳಿ. ಸೊ ಇಂಥ ಟೈಮಲ್ಲಿ ನಾನು ಅವ್ರಿಗೆ ತೊಂದರೆ ಕೊಡೋಕೆ ನನಗೂ ಇಷ್ಟ ಇಲ್ಲ. ಸದ್ಯಕ್ಕೆ ಅವ್ರು ರೆಸ್ಟ್ ಮಾಡಲಿ ಅಂತ ನಾನು ಭಾವಿಸ್ತೀನಿ ಸರ್.
ಸರಿ
ಜೊತೆಗೆ ಕಲ್ಟ್ ಸಿನಿಮಾದ ಎಷ್ಟು ಶೂಟಿಂಗ್ ಆಗಿದೆ, ಹೇಗೆ ಕಲ್ಟ್ ಸಿನಿಮಾ
ಅಮ್ಮ, ಹಾಂ, ಒಂದು ಎಂಬತ್ತು ಪರ್ಸೆಂಟ್ ಆಗಿದೆ ಅಮ್ಮ. ಶೂಟಿಂಗ್ ಎಲ್ಲ ಮುಗ್ದೋಗಿದೆ. ಈಗ ಲಾಸ್ಟ್ ಶೆಡ್ಯೂಲ್ ಇದೆ, ಒಂದು ಒಂದು ಹತ್ತು ಹನ್ನೆರಡು ದಿವಸ ಶೂಟಿಂಗ್ ಇದೆ. ಅದು ಮುಗ್ದೋದ್ರೆ ಕುಂಬಳಕಾಯಿ ಈ ವರ್ಷನೇ ಬರ್ತೀವಿ ನಾವು ಖಂಡಿತ.
ಓಕೆ, ಫಸ್ಟಿಂದ ಹಿಡಿದು ಇಲ್ಲಿವರೆಗೂ ಒಂದಷ್ಟು ಕಾರಣಗಳಿಂದ ಕಲ್ಟ್ ಸಿನಿಮಾ ಸುದ್ದಿಯಲ್ಲಿದೆ. ಸಪೋರ್ಟ್ ಮಾಡೋರು ಎಷ್ಟಿದ್ದಾರೆ, ಅದ್ರ ವಿರುದ್ಧ ಕೂಡ ಬರ್ತಾ ಇದೆ. ಸೊ ಅದ್ರ ಬಗ್ಗೆ ನಿಮ್ಮ ಕಾಮೆಂಟ್?
ಕಮೆಂಟ್ ಏನಿಲ್ಲ ಅಮ್ಮ, ಮಾಡ್ಕೊಳ್ಳೋರು ಮಾಡ್ಕೊಳ್ಳಿ ಬಿಡಿ, ನಮಗೇನಂತೆ. ನಾ ನೋ ಕಮೆಂಟ್ಸ್ ಅಷ್ಟೇ ಹೇಳ್ಬೇಕಷ್ಟೇ
ಸರ್, ಕಲ್ಟ್ ಸಿನಿಮಾ ಸ್ಟಾರ್ಟ್ ಆದಾಗಿಂದ ಕೂಡ ಹೇಳಿದಾಗೆ ಮೊನ್ನೆ ಕೂಡ ಒಂದು ಇನ್ಸಿಡೆಂಟ್ ಆಯಿತು, ಭೀಮಾ ತೀರದ ನದಿ ಪಕ್ಕದಲ್ಲಿ ಒಂದು ಬೆಂಕಿಯಾಗಿ ಶೂಟ್ ಮಾಡಿ, ಅದ್ರ ಬಗ್ಗೆ ಒಂದಷ್ಟು ಕ್ಲಾರಿಟಿ ಏನಿದೆ ಅನ್ನೋದು
ಸರ್. ಕ್ಲಾರಿಟಿ ಏನಿಲ್ಲ, ನಾವು ಹಂಪಿಯಲ್ಲಿ ಶೂಟಿಂಗ್, ನಾನಂತೂ ಇರಲಿಲ್ಲ, ರಚಿತಾರಾಮ್ ಅವ್ರದ್ದು ಪೋರ್ಷನ್ ಇತ್ತು ಶೂಟಿಂಗ್ಗೆ. ಸೊ ಅಲ್ಲಿ ಏನಾಯಿತು, ಒಂದು ಸಾವುದು ಒಂದು ಹೆಣ ಸಾವುದು ಒಂದು ಸೀನ್ ಇತ್ತು. ಸೊ ಅಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಬಂದೇನೋ ಪ್ರಾಬ್ಲಮ್ ಮಾಡಿದ್ರಂತೆ. ನನಗೂ ಗೊತ್ತಿರಲಿಲ್ಲ ವಿಷಯ. ನಾನು ನಮ್ಮ ಮ್ಯಾನೇಜರ್ ಅನಿಲ್ ಅವ್ರಿಗೆ ಫೋನ್ ಮಾಡಿಬಿಟ್ಟು ವಿಚಾರಿಸ್ಕೊಂಡೆ, ಏನು ಸರ್ ಇದು ಮೀಡಿಯಾದಲ್ಲಿ ನಾನು ನೋಡ್ತಾ ಇದ್ದೀನಲ್ಲ, ಏನಿದು ವಿಚಾರ ಬಗ್ಗೆ ನನಗೆ ಏನಂತ ಹೇಳಿ ಅಂತೆ. ಸೊ ಅವಾಗ ಹೇಳಿದ್ರು, ಇಲ್ಲ ಸರ್ ಏನೋ ಪ್ರಾಬ್ಲಮ್ ಆಗಿದೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಸೇರುತ್ತಂತೆ ಇದು, ನಾವು ಪರ್ಮಿಷನ್ ತೊಗೊಳಿಲ್ಲ ಅಂತ ಹಾಗೆ ಹೀಗೆ ಅಂತೆ. ನಮ್ಮ ಪ್ರೊಡ್ಯೂಸರ್ ಫೋನ್ ಮಾಡಿದೆ, ಏನು ಸರ್ ನೀವು ಪರ್ಮಿಷನ್ ತೊಗೊಳಿಲ್ವಾ, ಶೂಟಿಂಗ್ ಮಾಡಬೇಕಾಗಿತ್ತಲ್ವ? ಪರ್ಮಿಷನ್ ಗಿರ್ಮಿಷನ್ ಎಲ್ಲ ತೊಗೊಂಡಿದ್ದೀವಿ ಸರ್. ಲೋವರ್ ಆಫೀಸರ್ಸ್ಗೆ ಏನಾಗಿತ್ತು ಆವಾಗ ಪ್ರಿಂಟೌಟ್ ಆಗಲಿ ಪಿ ಡಿ ಎಫ್ ಫೈಲು ಫೋನಲ್ಲಿ ಇರಲಿಲ್ಲ.
ಮಾಹಿತಿ
ಅವ್ರೇನು ಅನ್ಕೊಂಡ್ಬಿಟ್ಟವ್ರೆ ಪರ್ಮಿಷನ್ ತೊಗೊಳಿಲ್ಲ ಅಂತ ಹೇಳಿ.
ಪರ್ಮಿಷನ್ ತಗೋ.
ಆಮೇಲೆ ಸರ್ಟಿಫಿಕೇಟ್ ತೋರಿಸಿದ್ಮೇಲೆ ಎಲ್ಲ ಆರಾಮಾಗಾಯಿತು ಸರ್.
ಎಸ್ ಸರ್, ತಂದೆಯವರು ಎಷ್ಟು ಖುಷಿಯಾಗಿದ್ದಾರೆ ಸರ್? ಮೊದಲನೇ ಸಿನಿಮಾ ಸೂಪರ್ ಹಿಟ್, ಎರಡನೇ ಸಿನಿಮಾ ಕಲ್ಟ್, ತುಂಬ ಸಾಕಷ್ಟು ನಿರೀಕ್ಷೆ ಮಾಡಿರೋ ಸಿನಿಮಾ. ಅಪ್ಪಾಜಿಯವರು ಎಷ್ಟು ಖುಷಿ ಇದ್ದಾರೆ?
ಅವರಂತೂ ಎಕ್ಸ್ಪ್ರೆಸ್ ಮಾಡಲ್ಲ, ದಯವಿಟ್ಟು ನೀವೇ ಕೇಳಿ, ನಿಮ್ಮ ಮುಖಾಂತರ ನಾನು ನೋಡ್ತೀನಿ ಅದನ್ನು.
ಹಾಂ, ಎಸ್.
Sir ಮತ್ತೆ ಇವಾಗ ಈ ಸಲ ಕಲ್ಟ್ ಸಿನಿಮಾದು ಎಲ್ಲೆಲ್ಲಿ ಪ್ಲಾನ್ ಅಂದರೆ ಅಭಿಮಾನಿಗಳು ಭೇಟಿ ಆಗ
ಆದಷ್ಟು ಬೇಗ ಹೇಳ್ತೀನಿ ಸರ್, ಆದಷ್ಟು ಬೇಗ ಹೇಳ್ತೀನಿ.
ಸರಿ ಸರ್, ಸಿನಿಮಾ ಅಂತ ಬಂದಾಗ ಎಷ್ಟು ಪ್ರೊಡ್ಯೂಸ್ ಮಾಡ್ಬೇಕು ಅದ್ರ ಬಗ್ಗೆ ನೀವು ಹಿಂದೆ ಮುಂದೆ ಜಸ್ಟ್ ವಿಜುವಲೈಸೇಷನ್ ಇರ್ಬೋದು ಎಲ್ಲವನ್ನು, ಆದ್ರೆ ಒಂದು ಡ್ರೋನ್ ವಿಚಾರವಾಗಿ ಅದು ನಿಮ್ಗೆ ಕೆಡ್ಸೋಕೋಸ್ಕರ ಮಾಡಿದ್ದ ಅಥವಾ ಏನ್ ಆಕ್ಚುಲಿ ಆಗಿದ್ದು?
ಅಮ್ಮ, ಅದು ಒಂದು ಇನ್ಸಿಡೆಂಟ್ ಆಗೋಯ್ತು. ಈಗ ಏನಾಗುತ್ತೆ ಗೊತ್ತಾ, ಡ್ರೋನ್ ಆಗಲಿ ಅದು ಏನೇ ಆಗಲಿ ಅದು ಅವ್ರ ಕರ್ತವ್ಯ, ಅದು ಅವ್ರು ನೋಡ್ಕೊಳ್ಬೇಕಾಗುತ್ತೆ. ಅದು ಮಿಸ್ಟೇಕ್ ಆಗೋಯ್ತು. ನಾನು ಅವಾಗ ಅವ್ನಿಗೆ ಹೇಳಿದೆ, ನೋಡಪ್ಪ ತಲೆ ಕೆಡ್ಸ್ಕೊಂಡ್ಬೇಡ, ನಾನು ಜವಾಬ್ದಾರಿ ತೊಗೊಳಕ್ಕಾಗಲ್ಲ. ಏನಕ್ಕೆ ಈ ಸಿನಿಮಾಗೆ ನೀನು ಹೆಂಗೆ ಪೇಮೆಂಟ್ ತೊಗೊಂಡು ಕೆಲಸ ಮಾಡ್ತಿದ್ಯಾ, ನಾನು ಹಾಗೇನೆ ಪೇಮೆಂಟ್ ತೊಗೊಂಡು ಕೆಲಸ ಮಾಡ್ತಾ ಇರೋದು. ನಾನು ನಿನ್ನ ಬೇಕಾದ್ರೆ ರಿಕ್ವೆಸ್ಟ್ ಮಾಡ್ತೀನಿ, ನಿನ್ಗೆ ಏನೋ ಒಂದು ಕೊಡ್ಬೋದು ಅಂತ ಹೇಳಿದೆ. ಆಮೇಲೆ ಏನೋ ಒಂದು ಕಾಂಪನ್ಸೇಷನ್ ಪ್ರೊಡಕ್ಷನ್ ಅವ್ರು ಕೊಟ್ಟವ್ರೆ, ಆಯ್ತಲ್ವಾ?
ದರ್ಶನ್ ಅವರು ಡಿಸ್ಚಾರ್ಜ್ ಆಗಿ ಮನೆಗೆ ಬಂದಿದ್ದಾರೆ, ರೆಸ್ಟ್ ಅಲ್ಲ ಫೋನ್ ಮಾಡಂತದ್ದು ಅಥವಾ ಏನಾದ್ರು ಪ್ರಯತ್ನ
ಏ ಬಿಡಿ ಸರ್, ಈಗ ಅದು
ಅಲ್ಲ, ಆಗಲೇ ಹೇಳಿದ್ರು.
ಮಾಡಿದ್ರ, ಮಾತಾಡಿದ್ರ?
ಇಲ್ಲ, ವಿಶ್ ಖಂಡಿತವಾಗ್ಲೂ ಅವ್ರು ಮಿಸ್ ಮಾಡ್ದಿರತ್ತಾ ನಮ್ಮ ಅಣ್ಣ ಅವರು.
ಹೌದು.
ಖಂಡಿತವಾಗ್ಲೂ ರಾತ್ರಿನೇ ನಂಗೆ ಹನ್ನೆರಡು ಗಂಟೆಗೆ ಫೋನ್ ಮಾಡಿ ವಿಶ್ ಎಲ್ಲ ಮಾಡೋರೆ ಅಷ್ಟೇ ಸರ್.
ಏ ಸರ್, ಒಳ್ಳೇದು.
ಏನ್ ಹೇಳಿ ಏನ್ ಹೇಳಿದ್ರಿ, ಏನ್ ಮಾತಾಡಿ
ಏನ ವಿಶ್ ಮಾಡಿದ್ರು ಅಷ್ಟೇ, ಚೆನ್ನಾಗಿರೋ ಒಳ್ಳೇದಾಗಲಿ ಅಂತ ಹೇಳಿ ನಾನು ವಿಚಾರಿದೆ ಸರ್.
ಅವ್ರ ಆರೋಗ್ಯದ ಬಗ್ಗೆ ನೀವು ವಿಚಾರಿಸಿದ್ರಿ?
ಅವ್ರು ಖಂಡಿತ ಕೇಳಲ್ವಾ, ತಮ್ಮ ಅಂದಮೇಲೆ ಕೇಳಲೇಬೇಕಲ್ವಾ ಸರ್. ಆರಾಮಾಗಿದ್ದಾರೆ, ರೆಸ್ಟ್ ಮಾಡ್ತಿದ್ದಾರೆ.
ತನ್- ತಂದೆ ಏನ್ ಗಿಫ್ಟ್ ಕೊಟ್ರು ಸರ್ ಬರ್ಡೇಗೆ?
ಅವ್ರ ಬರ್ಡೇ ಕೂಡ ಈ ಮಂತಲ್ಲಿ,
ಗೊತ್ತಿಲ್ಲ ಮಗೆ, ನೋಡ್ಬೇಕು ಏನು ಕೊಡ್ತಾರೆ ಅಂತ ಹೇಳಿ.
ದರ್ಶನ್ ಸರ್ ಬರ್ಡೇ ಕೂಡ ಈ ಮಂತಲ್ಲಿ, ಇನ್ನ ಐದು ದಿನ ಇದೆ.
ಏ ಸರ್, ಹದಿನಾರನೇ ತಾರೀಕಿದೆ.
ಸರ್
ಅವರು ಒಂದು ವಿಡಿಯೋ ಮಾಡಿದ್ದಾರೆ ಕೂಡ, ಆಫ್ಟರ್ ರಿಲೀಸ್ ಆದಮೇಲೆ ಒಂದು ಆರು ನಿಮಿಷದ ವಿಡಿಯೋ ತುಂಬ ಕ್ಲಾರಿಟಿ ಕೊಟ್ಟಿದ್ದ ಅಭಿಮಾನಿಗಳಿಗೆ, ಪ್ರೀತಿಸೋರಿಗೆಲ್ಲರೂ ನೋಡಿರ್ತೀರ ವಿಡಿಯೋ ಕೂಡ.
ಸರ್ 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 ಖಂಡಿತ ನೋಡಿದ್ದೀನಿ, ಖುಷಿ ಆಯಿತು ಸರ್.
ಅನ್ನಿಸ್ತು ಸರ್ ವಿಡಿಯೋ ನೋಡಿ?
ಏನಕ್ಕಂದರೆ ಅಪ್ಪ ನೆನ್ಸ್ಕೊಂಡು ಅಪ್ಪ ಹೇಳ್ತಾನಲ್ಲ, ಸೊ ಅದು ದೊಡ್ಡ ವ್ಯಕ್ತಿ, ದೊಡ್ಡ ವ್ಯಕ್ತಿ ಗುಣ. ಸೊ ಖುಷಿ ಆಯಿತು sir.
ಏ ಸರ್, ಒಳ್ಳೇದಾಗಲಿ cult cinema.
Thank you sir, thank you sir ಎಲ್ಲರೂ thank you sir, thank you sir, thank you sir.